Hi friends, welcome back to my channel. ಇವಾಗ GRB silks ನಾನು ಆಲ್ರೆಡಿ ಲಾಸ್ಟ್ ಇಯರಲ್ಲೆಲ್ಲ ವ್ಲಾಗ್ ಮಾಡಿದ್ದೆ. ಸೊ ಇವಾಗ ಸೇಲ್ ಹಾಕಿದ್ದಾರೆ ಮಲ್ಲೇಶ್ವರಂ 15 ಕ್ರಾಸಲ್ಲಿ ಕೆನರಾ ಯೂನಿಯನ್ ಅಲ್ಲಿ. GRB ಅವರು ಕಾಂಚೀಪುರಂ ಸ್ಯಾರೀಸ್ನ ಸೇಲ್ ನಡೀತಾ ಇದೆ ಇಲ್ಲಿ ಕಾಂಚೀಪುರಂ GRB ಆದ್ದರಿಂದ.
GRB
ಸೊ ಇವಾಗ ನಾನು ಇಲ್ಲಿ ಬಂದಿದ್ದೀನಿ ವಿಡಿಯೋ ಶೂಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಎಷ್ಟು ಜನರಿಗೆ ಇಲ್ಲಿ ಇವರು ಸೇಲ್ ಹಾಕಿರೋದು ಗೊತ್ತಾಗೋದಿಲ್ಲ ಅಲ್ವಾ? ಸೊ ನಾವು ವಿಡಿಯೋ ಹಾಕಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಆದ್ದರಿಂದ ಅವ್ರು ನೋಡಿ ಬಂದ್ಬಿಟ್ಟು ನಿಮಗೂ ಯಾವ್ದು ಬೇಕಾದ್ರು ಸ್ಯಾರಿನ ಪರ್ಚೇಸ್ ಮಾಡ್ಬೋದು ಅಂದ್ಬಿಟ್ಟು. ಸೊ ನಾನು ಇನ್ವೈಟ್ ಮಾಡಿದ್ರು, ಬಂದಿದ್ದೀನಿ ಇವಾಗ ಇಲ್ಲಿಗೆ. ಬನ್ನಿ, ಒಂದೊಂದೇ ಕಲೆಕ್ಷನ್ಸು ಏನು ಪ್ರೈಸಿಂದ ಶುರು ಆಗುತ್ತೆ, ಲಾಸ್ಟ್ ಇಯರ್ಗೂ ಈ ಇಯರ್ಗೂ, ಮತ್ತು ಸ್ಯಾರಿ ಯಾವ್ಯಾವ ಥರ ಚೇಂಜಸ್ ಇದೆ, ಯಾವ್ಯಾವ ಹೊಸ ಹೊಸ ಪ್ಯಾಟರ್ನಲ್ಲಿ ಬಂದಿದೆ, ಡಿಸೈನಲ್ಲಿ ಬಂದಿದೆ ನೋಡ್ತಾ ಹೋಗೋಣ. ಏನೇನು ಪ್ರೈಸಲ್ಲಿದೆ, ಏನು ಆಫರ್ ಇದೆ, ಏನು ಅಂತ ಎಲ್ಲ ಕೇಳ್ತಾ ಹೋಗೋಣ. ಸೊ ಓಕೆ, ಎಲ್ಲಿಂದ ಶುರು ಆಗುತ್ತೆ ಮಾ?
ಸ್ಟಾರ್ಟಿಂಗ್ 730 ಬರುತ್ತೆ.
ಏನಮ್ಮ?
ಸ್ಟಾರ್ಟಿಂಗ್ 730.
ಓಕೆ, ಸ್ಟಾರ್ಟಿಂಗ್ ₹730 ಪ್ರೈಸಿಂದ ಶುರು ಆಗುತ್ತೆ. ಹಾಂ.
ಓಪನ್ ಮಾಡಿ.
ಹಾಂ, ಓಪನ್ ಮಾಡಿ ತೋರಿಸಿ. ಓ ಓ ಓ, ಸೂಪರ್. ಹಾಂ, ಏನು ಸ್ಯಾರಿ ಇದು?
ಇದು ಸೆಲ್ಫ್ ಮಿಕ್ಸ್ ಮ್ಯಾಮ್, ರೇಷ್ಮೆ ಮಿಕ್ಸ್ ಬರುತ್ತೆ.
ಹಾ?
ರೇಷ್ಮೆ ವೇಸ್ಟ್ ಆಗುತ್ತಲ್ವಾ, ಅದರಲ್ಲಿ ರೆಡಿ ಮಾಡಿ ಬರುತ್ತೆ.
ಓಕೆ ಓಕೆ, ರೇಷ್ಮೆ ವೇಸ್ಟ್ ಆಗುತ್ತಲ್ವಾ, ಅದನ್ನ ಅವ್ರು ವೇಸ್ಟ್ ಮಾಡ್ತಾರೆ, ಅದರಲ್ಲೇ ಇನ್ನೂ ಸೀರೆನ ತಯಾರು ಮಾಡಿರುವಂಥದ್ದು.
ಯೂಸ್
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. 730 ರುಪೀಸಿಂದ ಪ್ರೈಸ್ ಶುರು ಆಗುತ್ತೆ. ಸೊ ಎಷ್ಟು ಥರ ಕಲೆಕ್ಷನ್ಸ್ ಇದೆ ಇದರಲ್ಲಿ 730 ರುಪೀಸಲ್ಲಿ ಅಂತಂದ್ರೆ?
ಅದರಲ್ಲಿ ಕಲೆಕ್ಷನ್ ಇದೆ ಮೇಡಮ್.
ತುಂಬಾ ತುಂಬಾ ಕಲೆಕ್ಷನ್ಸ್ ಇದೆ. ಓಕೆ, ಈ ಫುಲ್ ಅದೇನ ಇರೋದು ನಾ ಬೇರೆ?
ಇದು ಫುಲ್ ಇದೆ ಮ್ಯಾಮ್, ಅದು ಸಾಫ್ಟ್ ಸಿಲ್ಕ್ ಇದೆ.
ಸಾಫ್ಟ್ ಸಿಲ್ಕ್ ಇದೆಯಾ?
1200. ಅದರಲ್ಲಿ.
1500. ನೆಕ್ಸ್ಟ್ ಇದೆಲ್ಲ ಫುಲ್ ಕಂಪ್ಲೀಟ್ ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್. ನಿಮಗೆ ಲೈಟ್ ಕಲರಲ್ಲಿ ಬೇಕಾ ಇಲ್ಲ ಡಾರ್ಕ್ ಕಲರಲ್ಲಿ ಬೇಕಾ, ಒಂದೊಂದು ಒಂದೊಂದು ಥರ ಪ್ಯಾಟರ್ನಲ್ಲಿ ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಓಕೆ.
ಇದು soft silk.
Soft Okay.
sari. ಅದೇ ರೇಷ್ಮೆ ಮಿಕ್ಸೇ ಬರುತ್ತೆ ಫುಲ್ಲು.
ಹಾಂ ಹಾಂ
ಚೆನ್ನಾಗಿದೆ ನೋಡ್ರಿ.
Okay, super. Last time ನಾನು ಇದರಲ್ಲಿ ಎರಡು ಸೀರೆ ತೊಗೊಂಡು, ಎರಡಲ್ಲ ಮೂರು ಸೀರೆ ತೊಗೊಂಡೋಗಿದ್ದೆ ನಾನು.
ಹೌದಾ?
ಏನು ಪ್ರೈಸ್ ಹೌದು?
ಇದು 1200 ಬರುತ್ತೆ.
1000 200, ₹1200.
1200.
Same ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಉಡ್ಸಿದ್ದೆ ಅಲ್ಲ, ಸೇಮ್ ಇದೇ ಥರದ್ರಲ್ಲಿ, ಅದೇ ಗ್ರೀನ್ ಕಲರ್ ನಾನು ಸೇಮ್ ನೋಡಿ ಇದೆ.
ಕಾಂಟ್ರಾಸ್ಟ್ನೇ ಬರುತ್ತೆ ಮೇಡಮ್.
ಇದೆಲ್ಲ ಕಾಂಟ್ರಾಸ್ಟ್ ಬರುವಂಥದ್ದು. ಓಕೆ, ಇದರೆಲ್ಲ ಫುಲ್ ಕಾಂಟ್ರಾಸ್ಟ್ ಬರುವಂಥದ್ದು. ಫುಲ್ ಇಲ್ಲಿ 1200 ಅಂತಂದ್ರೆ ನಿಮಗೆ ತುಂಬ ಆಪ್ಷನ್ಸ್, ಕಲರ್ಸ್, ಡಿಸೈನ್ಸ್ ಆಗಿರ್ಬೋದು. ಇಲ್ಲಿ ಈ ಥರ ಜಿಂಕೆ ಡಿಸೈನಲ್ಲಿ ಇದೆ, ಫ್ಲವರ್ ಡಿಸೈನಲ್ಲಿ, ಮಾವಿನಕಾಯಿ ಡಿಸೈನಲ್ಲಿ ತುಂಬಾ ಕಲರ್ಸ್ ಆಪ್ಷನ್ಸ್ ಇದೆ.
ಆಲ್ ಕಲರ್ಸ್ ಅವೈಲೇಬಲ್ ಇದೆ.
ತುಂಬ ಕಲರ್ಸ್ ಅದೇ, ಎಲ್ಲ ಥರ ಕಲರ್ಸು ಅವೈಲೇಬಲ್ ಇದೆ. ಸೊ ಇನ್ನು ಇವಾಗ ಹಾಕಿರೋದು ಇವತ್ತೇ ಅಲ್ಲ ಫಸ್ಟು? ಇವತ್ತೇ ಶುರು ಆಗಿರೋದು ಇದು ಸೇಲು. ಇವತ್ತಿಂದ ನಿಮಗೆ ಸಂಡೇವರೆಗೂ ಇದೆ. ಸೊ ಬೇಗ ಬೇಗ ಬಂದು ನಿಮಗೆ ಯಾರ್ಯಾರು ಹಬ್ಬಕ್ಕೆ, ದಸರಾ ಹಬ್ಬಕ್ಕಾಗಿರ್ಬೋದು ಮತ್ತು ದೀಪಾವಳಿ ಹಬ್ಬಕ್ಕೆ ಆಗಿರ್ಬೋದು, ಬಂದು ಪರ್ಚೇಸ್ ಮಾಡಬೇಕು ಅನ್ನೋದು ನಿಮಗೆ ಪ್ಲ್ಯಾನ್ ಇದ್ದರೆ ಖಂಡಿತ ಬಂದ್ಬಿಟ್ಟು ನೀವು ಮಲ್ಲೇಶ್ವರಂನಲ್ಲಿ ನಿಯರ್ ಸುತ್ತಮುತ್ತ ಯಾರ್ಯಾರಿದ್ರೆ ಅವರು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಇದು ನೆಕ್ಸ್ಟ್ ಕಲೆಕ್ಷನ್ ಪಾ.
ನೆಕ್ಸ್ಟ್ ಅಲ್ಲಿ 1500, 2000 ಆ ರೇಂಜೇ ಬರುತ್ತೆ.
ಇದಾ? ಇದು ಯಾವ್ದು ಹೇಳಿ?
ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ.
ಓಕೆ.
ವೆಡ್ಡಿಂಗ್ ಥರ ಬರುತ್ತಲ್ವಾ, ಅದರಲ್ಲಿ ಮಿಕ್ಸ್ ಬರುತ್ತೆ.
ಹಾಂ ಹಾಂ ಮಿಕ್ಸ್ ಬರುತ್ತೆ. ಓಕೆ, ವೆಡ್ಡಿಂಗ್ ಕಲೆಕ್ಷನ್ ಬರುತ್ತಲ್ಲ, ಅದರಲ್ಲೇ ನಿಮಗೆ ಮಿಕ್ಸ್.
ಗಿಫ್ಟ್ ಕೊಡೋಕ್ಕೆ ಅದೆಲ್ಲ ಚೆನ್ನಾಗಿರುತ್ತೆ.
ಹಾಂ ಹೌದು. ಓಪನ್ ಮಾಡಿ ತೋರಿಸಿ. ಹಾಂ, ಇಲ್ಲಿ ಪಲ್ಲು ನೋಡ್ಬೋದು.
ಆಲ್ ಸೈಜ್ ವಿತ್ ಬ್ಲೌಸ್ ಇರುತ್ತೆ.
With blouse. Okay, ಎಷ್ಟು ಬರುತ್ತೆ?
with blouse ಬರುತ್ತೆ. ಇದು ಪಲ್ಲು ಫುಲ್ಲು 640 ಬರುತ್ತೆ ಮೇಡಮ್.
ಎಷ್ಟು ಮೀಟರ್ ಬರುತ್ತೆ ಬ್ಲೌಸು? 1 ಮೀಟರಾ? ವಾ, ಪಾಪ, 1 ಮೀಟರ್ ಫುಲ್ಲು.
ಇದು ಬ್ಲೌಸ್ ಬರುತ್ತೆ ಮೇಡಮ್.
ಅದೇ 1 ಮೀಟರ್ ಇದೆ, 1 ಮೀಟರ್ ಇದೆ ಬ್ಲೌಸು.
1 ಮೀಟರ್ ಇದೆ ಬ್ಲೌಸ್, 1 ಮೀಟ್ರು.
ಹೌದು, ಮೇಯ್ನ್ ಒಂದು ಬ್ಲೌಸ್ ಕೇಳ್ತಾರಲ್ಲ, ಅದರಿಂದ ರಿಚ್ ಪಲ್ಲು ಇರೋ ಅಂಥದ್ದು.
ಹೌದು, ಫುಲ್ಲು ಚೆಕ್ ಮಾಡಿ ಕೊಡ್ತೀನಿ ಮೇಡಮ್, ಫುಲ್ಲು ಗ್ಯಾರಂಟಿ ಇದೆ.
ಹಾಂ ಹೌದು. ಹಾಗೆ ಜರಿ ಕೂಡ ಸಿಲ್ವರ್, ಇದು ಗೋಲ್ಡ್ ಎಲ್ಲ ಥರನೂ ಅವೈಲೇಬಲ್ ಇದೆ.
ಗೋಲ್ಡ್ ಜರಿ, ಸಿಲ್ವರ್ ಜರಿ ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ, ಸೂಪರ್. ಇದೆಲ್ಲ ಪೂರ ಅದೇನಾ?
ಅದ ಒಂದೊಂದು ಸರಿ ಒಂದೊಂದು ಪ್ರೈಸ್ ಬರುತ್ತೆ.
ಅದೇ ಇಲ್ಲಿ ಇದರಲ್ಲಿ ಏನು ಪ್ರೈಸ್ ಹೇಳಿದ್ರಿ?
ಇದು ಹಾಫ್ ಆ್ಯಂಡ್ ಹಾಫ್ ಥರ ಬರುತ್ತೆ ಮೇಡಮ್.
ಹಾಫ್ ಆ್ಯಂಡ್ ಹಾಫ್ ಥರ. ಓಕೆ.
ಪಾಟ್ಲು ಸ್ಯಾರಿ ಬರುತ್ತಲ್ವಾ, ಪಾಟ್ಲು ಬರುತ್ತೆ, ಆ ಥರನೇ ಬರುತ್ತೆ.
ಹಾಂ ಓಕೆ.
ಇದು ನೋಡಿರಿ ನೋಡಿರಿ,
ಹಾಂ ಓಕೆ ಓಕೆ. ವಾವ್, ಸೂಪರ್.
ಇದು ಪಲ್ಲು ಬರುತ್ತೆ ಮೇಡಮ್.
ಅಂದರೆ ಸೀರೆ ಫೋಲ್ಡ್ ಮಾಡಿಟ್ಟಿದ್ರೆ ಗೊತ್ತಾಗೋದಿಲ್ಲ, ಅದು ಓಪನ್ ಮಾಡಿದಾಗ್ಲೇ ಸೀರೆ ಇದು ಚೆನ್ನಾಗಿದೆಯಾ ವಾವ್ ಅಂತ ಅನ್ಸುತ್ತೆ.
ಹೌದೌದು, ಇದು ಪಲ್ಲು ಬರುತ್ತೆ, ಬ್ಲೌಸ್ ಬರುತ್ತೆ ಮೇಡಮ್.
ಓಕೆ, ಇದು ಬ್ಲೌಸ್ ಬರುತ್ತೆ ಹಾಫ್ ಆ್ಯಂಡ್ ಹಾಫ್ ಥರನಾ?
ಇದು ಹಾಫ್ ಆ್ಯಂಡ್ ಹಾಫ್ ಥರ ಬರುತ್ತೆ.
ಓ ಓಕೆ ಓಕೆ.
ಪ್ಲೀಸ್ ಬರುತ್ತಲ್ವಾ, ಅಲ್ಲಿ ಬರುತ್ತೆ.
ಇದು ಹಾಂ ನೆರಿಗೆ ಬರುತ್ತಲ್ವಾ, ಇದು ನೆರಿಗೆ ಬರೋದು ಸೆಂಟ್ರಲ್ಲಿ. ಓಕೆ ನೋಡಿ, ಗೊತ್ತೇ ಆಗಲಿಲ್ಲ ನನಗೆ.
ಪಾಟ್ಲು ಪಲ್ಲು ಇದಲ್ಲ, ಅದೇ ಸೇಮು.
ಸೆಂಟ್ರಲ್ಲಿ ನೆರಿಗೆ ಇಲ್ಲಿ ಮಾವಿನಕಾಯಿ ಬಾರ್ಡರ್ ಥರಲ್ಲಿ ಜರಿ ಟೈಪ್ ಮಾಡಿದ್ದಾರೆ ಇಲ್ಲಿ.
ಇದೆಲ್ಲ ಕಲೆಕ್ಷನ್ ಅವೈಲಬಲ್ ಇದೆ.
ಹೌದಾ? ಓ ಸೂಪರ್. ಇದು ಹೊಸ ಥರ ನೋಡಿ. ನಾನು ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಇದು ನೋಡಿರಲಿಲ್ಲ. ಲಾಸ್ಟ್ ಇಯರ್ ನಾನು ವೀಡಿಯೋ ಮಾಡಿದಾಗ ಇದು ಇರಲಿಲ್ಲ.
ಹೌದಾ? ಫುಲ್ಲು ಆಲ್ ಕಲೆಕ್ಷನ್ನೇ ಬಂದಿದೆ ಮೇಡಮ್, ನ್ಯೂ ಕಲೆಕ್ಷನ್ನೇ ಬಂದಿದೆ ಫುಲ್ಲು.
ಎಲ್ಲ ನ್ಯೂ ಕಲೆಕ್ಷನ್ಸು. ಓಕೆ ಸೂಪರ್, ಚೆನ್ನಾಗಿದೆ, ಇದು ನಂಗೆ ಇಷ್ಟ ಆಯಿತು. ಓಕೆ, ನೆಕ್ಸ್ಟ್
ಇದು
ನೆಕ್ಸ್ಟ್ ಏನು ಪ್ರೈಸು?
3070 ಬರುತ್ತೆ ಮೇಡಮ್.
3070. ಓಕೆ ಓಕೆ.
ಇದೆಲ್ಲ ಕಲೆಕ್ಷನ್ ಅವೈಲಬಲ್ ಇದೆ ಎಲ್ಲ.
ಇದು ಓಪನ್ ಮಾಡಿ, ಚೆನ್ನಾಗಿ. ಅದು ಓಪನ್ ಮಾಡಿ, ಇದು ಓಪನ್ ಮಾಡಿ ನೋಡು.
ಕಾಂಟ್ರಾಸ್ಟ್ ರೇರ್ ಕಾಂಬಿನೇಷನ್ನೇ ಬರುತ್ತೆ ಮೇಡಮ್.
ಆಲ್ಮೋಸ್ಟ್ ಅದು ಕಾಂಟ್ರಾಸ್ಟು ಮಾತ್ರನೇ ಇಲ್ಲ ಸೆಲ್ಫು ಇದೆಯಾ?
ಸೆಲ್ಫು ಇದೆ, ಕಾಂಟ್ರಾಸ್ಟು ಇದೆ ಮೇಡಮ್.
ಎಲ್ಲ ಥರನೂ ಬರುತ್ತಾ?
ಯಾವ ಬೇಕಂದ್ರೆ ಕೊಡ್ತೀನಿ ಫುಲ್ಲು ಈ ಕಲೆಕ್ಷನ್ಸು.
ಓಕೆ, ಎರಡೂ ಥರ ಕಾಂಟ್ರಾಸ್ಟು ಮತ್ತು ಸೆಲ್ಫ್ ಎರಡೂ ಥರ ಬರುತ್ತೆ. ನನಗೆ ಇದು ಪರ್ಸನಲಿ ಇದು ಕಲರು ತುಂಬ ಇಷ್ಟ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಕಲರು ನಾನು ಅಮ್ಮನವರಿಗೆ ಸೀರೆ ಉಡ್ಸಿದ್ದು ನೋಡಿ, ಸೇಮ್ ಕಾಂಬಿನೇಷನು.
ನೋಡಿರಿ ಮೇಡಮ್, ರೇರ್ ಕಾಂಬಿನೇಷನ್ನೇ ಬರುತ್ತೆ ಮೇಡಮ್ ಫುಲ್ಲು.
ಹಾಂ ಹೌದು, ಇದಕ್ಕೆ ಪಿಂಕೆ ತುಂಬ ಚೆನ್ನಾಗಿ ಕಾಣಿಸೋದು ಅನಿಸುತ್ತೆ ಅಲ್ಲ?
ಕಾಂಟ್ರಾಸ್ಟು ಬ್ಲೌಸೇ ಬರುತ್ತೆ ಮೇಡಮ್, ಪಿಂಕ್ ಬಾಡಿ ಫುಲ್ ಡಿಸೈನ್ ಬರುತ್ತೆ ಮೇಡಮ್, ಬಾಡಿ ಫುಲ್ಲು ಬಾಡಿ ಫುಲ್ ಡಿಸೈನ್ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಓಕೆ, ಜರಿ ಪೂರ ತುಂಬ ಜರಿ ತುಂಬ ರಿಚ್ ಆಗಿದೆ. ಇದು ಬಂದ್ಬಿಟ್ಟು ಪಲ್ಲು ರಿಚ್ ಆಗಿ ಕಾಣಿಸ್ತಾ ಇದೆ. ಸೂಪರ್. ಎಷ್ಟು?
1000 2000 ಆ ರೇಂಜ್ ಬರುತ್ತೆ ಮೇಡಮ್. ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ,
2500. ಓಕೆ, 2500ರಲ್ಲಿ. ವಾವ್.
ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ.
ಇದೆಲ್ಲ ಈ ಸೆರಗು ನೆರಿಗೆ ಎಲ್ಲ ನೀಟಾಗಿ ಕೂರತ್ತಾ?
ಅದೆಲ್ಲ ಸ್ಟಾರ್ಚ್ ಇರುತ್ತಲ್ವಾ ಮೇಡಮ್, ಟೂ ಟೈಮ್ಸ್ ಓಪನ್ ಮಾಡುತ್ತೆ, ಸಾಫ್ಟ್ ಹೋಗುತ್ತೆ.
ಸಾಫ್ಟ್ ಆಗ್ಬಿಡುತ್ತೆ.
ಸಾಫ್ಟ್ ಆಗುತ್ತೆ.
ಯಾವ ಥರ ಇದೆ? ಏನು ಮೆಟೀರಿಯಲ್?
ಅದೇ ಸೇಮ್ ರೇಷ್ಮೆ ಮಿಕ್ಸೇ ಬರುತ್ತೆ.
ರೇಷ್ಮೆ ಮಿಕ್ಸ್ ಏನಾ? ಸೆಮಿ ಸಿಲ್ಕ್, ಸೆಮಿ ಸಿಲ್ಕ್ ಅಲ್ಲಿ ಇದು ಎಲ್ಲ ಪ್ರತಿಯೊಂದು ಸೆಮಿ ಸಿಲ್ಕ್ ಅಲ್ಲಿ. ಏನು ವೇಸ್ಟ್ ಆಗುತ್ತೆ ರೇಷ್ಮೆ ಅಂಥದನ್ನ ತೆಗೆದ್ಬಿಟ್ಟು ಈ ಥರ ಸೀರೆಗಳನ್ನ ಕಡಿಮೆ ಪ್ರೈಸಲ್ಲಿ ತಯಾರು ಮಾಡ್ತಾರೆ. ಅಂದರೆ ತುಂಬ ಜಾಸ್ತಿ ಪ್ರೈಸಲ್ಲಿ ಯಾರಿಗೆ ತಗೊಳ್ಳಿಕ್ಕೆ ಆಗೋದಿಲ್ಲ, ಅವ್ರಿಗೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಈ ಥರ ಕೊಡ್ತಾ ಇದ್ದಾರೆ GRB. ಈ ಥರ ಬ್ಲೌಸ್ ಬರುತ್ತೆ. ಸೂಪರ್ ಅಲ್ಲ?
ಇದು 1800, 2000 ಬರುತ್ತೆ ಮೇಡಮ್. ಇದು ಫುಲ್ ಗ್ರ್ಯಾಂಡ್ ತರ ಬರುತ್ತೆ, 1450ನೇ ಬರುತ್ತೆ.
ಹಾಂ ಹಾಂ ಓಕೆ.
ಫುಲ್ ಗೋಲ್ಡ್ ಜರಿ.
ಹಾಂ ಹಾಂ
ನೋಡಿ ಮೇಡಮ್, ಕಾಂಟ್ರಾಸ್ಟ್.
ವಾವ್, <laughs> ಇದು ಈ ಥರನೇ ಫೋಲ್ಡ್ ಮಾಡಿಡ್ಬೋದಾ ಏನಾದ್ರು ಬೇರೆ?
ಅವೆಲ್ಲ ಏನಾಗಲ್ಲ.
ಏನಾಗಲ್ಲ ಅಲ್ಲ?
ಅವೆಲ್ಲ ಏನಾಗಲ್ಲ.
ಹಾಂ, ಓಕೆ, ವಾವ್, ಸೂಪರ್.
ಫುಲ್ ಗ್ರ್ಯಾಂಡ್ ತರಾನೇ.
ಗ್ರ್ಯಾಂಡಾಗಿ ಕಾಣುತ್ತೆ. ಹೌದು, ಇದು ರಿಚ್ ಆಗಿದೆ ಪಲ್ಲು ಅಲ್ಲ, ಸೊ ಅದರಿಂದ ಚೆನ್ನಾಗಿ.
ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಇದು ಬ್ಲೌಸ್ ಬರುತ್ತೆ.
ಹೌದು.
ಇದು ಬ್ಲೌಸ್.
ಬ್ಲೌಸ್ ಹಾಕೊಂಡು ಹೊಲ್ಸ್ಕೊಂಡಾದ್ರೆ ಅದು ಇನ್ನೂ ರಿಚ್. ಆ್ಯಕ್ಚುಲಿ ಇದಕ್ಕೆಲ್ಲ ವರ್ಕ್ ಮಾಡಿಸೋ ನೆಸೆಸಿಟಿನೇ ಇಲ್ಲ, ಯಾಕೆಂದರೆ ಆಲ್ರೆಡಿ ವರ್ಕ್ ಇಲ್ಲಿ ಡಿಸೈನ್ ಇರೋದ್ರಿಂದ ಅದು ಕಾಪರ್ ಜರಿದು ಏನು ಇದೆ, ಅದೇ ಸೂಪರ್ ಕಾಣುತ್ತೆ. ಅದರಿಂದ ವರ್ಕ್ ಮಾಡಿಸೋ ನೆಸೆಸಿಟಿ ಇಲ್ಲ ಈ ಸ್ಯಾರಿಗೆ ಎಸ್ಪೆಷಲಿ. ಚೆನ್ನಾಗಿದೆ. ಫ್ರೆಂಡ್ಸ್, ಇನ್ನೂ ಎಲ್ಲ ಕೆಲವ್ರಿಗೆ ಏನೋ ಕನ್ಫ್ಯೂಸ್ ಆಗ್ಬೋದು. ಮಲ್ಲೇಶ್ವರಂ 15 ಕ್ರಾಸಲ್ಲಿ ಈ GRB silks ಅವರ ಸೇಲ್ ಹಾಕಿರೋದು. ಸೊ ನೀವು ಆರಾಮಾಗಿ ಕಾಲ್ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡ್ಕೊಂಡು ಬೇಕಾದರೆ ಹೋಗ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಹಾಕಿದ್ದಾರೆ. ಆ್ಯಕ್ಚುಲಿ ನಾನು ಹೋದಾಗ ಬಾಕ್ಸ್ಗಳನ್ನೆಲ್ಲ ಇಟ್ಟು ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದರು. ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾತ್ರ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಬಂದೆ. ಇವಾಗ ನೀಟಾಗಿ ಕಂಪ್ಲೀಟಾಗಿ ಎಲ್ಲನೂ ಕಂಪ್ಲೀಟಾಗಿ ಜೋಡಿಸ್ಬಿಟ್ಟು ನಂಗೊಂದು ಚಿಕ್ಕ ಕ್ಲಿಪ್ಪಿಂಗ್ನ ಅವ್ರು ಕಳಿಸ್ಕೊಟ್ಟಿದ್ರು. ಅದನ್ನು ಹಾಗೆ ಇಲ್ಲಿ ಜಾಯಿನ್ ಮಾಡಿ ಹಾಕ್ತಾಯಿದ್ದೀನಿ ನಿಮಗೆ.
Soft silk mix, pure pure mix ಬರುತ್ತೆ ಇದು. 3000, 4000 ಇಕ್ಕತ್ತಲ್ಲಿ ಬರುತ್ತೆ ಮೇಡಮ್.
ಇಕ್ಕತ್ತು.
ಇಕ್ಕತ್ ತರಾನು ಬರುತ್ತೆ. ಯಾರ ಕಾಂಬಿನೇಷನ್ ಬರುತ್ತೆ ಮೇಡಮ್. 3000.
ಓಪನ್ ಮಾಡಿ. ಇದೊಂದು ಗ್ರೀನ್ ಕಲರ್ ಕಾಣಿಸ್ತಾ ಇದೆ.
ಹಾಂ, ಗ್ರೀನ್ ಕಾಂಬಿನೇಷನ್ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್ ಗ್ರೀನ್ ಬರುತ್ತೆ.
ಗ್ರೀನ್ ಬರುತ್ತೆ. ವಾವ್ ವಾವ್, ಸೂಪರ್. ಕೊಡಿ.
ಇಲ್ಲಿ.
ಹಾಂ, ಸೂಪರ್. ಎಲ್ಲಿ ಸಖತ್ತಾಗಿದೆ ಇದು. ಈ ಕಲರ್ ಕಾಂಬಿನೇಷನ್ ಗ್ರೀನ್ ಬುಟ್ಟಾಸ್ ಬರುತ್ತೆ. ಓಕೆ, ಈ ಪೋಚಂಪಲ್ಲಿ ಅಂತಾರಲ್ಲ, ಅದು ಇದೇ ಟೈಪ್ ಅಲ್ವಾ ಬರೋದು? ಪೋಚಂಪಲ್ಲಿ.
ಪೋಚಂಪಲ್ಲಿನೇ ಟೈಪ್ ಬರುತ್ತೆ.
ಪೋಚಂಪಲ್ಲಿ, ಅದಕ್ಕೆ ಇದು ಪೋಚಂಪಲ್ಲಿ ಟೈಪ್ ಇರೋದು. ನಾನು ನಮ್ಮ ಶಾಪಲ್ಲಿ ಇದು ಮಾಡ್ತೀವಲ್ಲ ಪೋಚಂಪಲ್ಲಿ, ಆದರೆ ಕಾಪಿ ಇದು ಬಂದು ಪ್ಯೂರ್ ಇರ್ತದೆ ಒಂದು ಸ್ವಲ್ಪ ಅಲ್ಲ?
ಪ್ಯೂರ್.
ಪ್ಯೂರ್. ತುಂಬ ಇಷ್ಟ ಆಯಿತು ಕಾಂಬಿನೇಷನ್, ಸಖತ್ತಾಗಿದೆ. ಓಕೆ, ಏನು ಪ್ರೈಸ್ ಹೇಳಿದ್ರಿ ಇದು?
5145 ಬರುತ್ತೆ.
5140. Okay, super. ಇಲ್ಲೆಲ್ಲ ಆಲ್ಮೋಸ್ಟ್ ಅದೇ ಅಲ್ಲ?
ಅದೇ ಮೇಡಮ್. ಪ್ಯೂರ್ ಸಾಫ್ಟ್ ಸಿಲ್ಕೆ ಬರುತ್ತೆ. ಪ್ಯೂರ್ ಸಾಫ್ಟ್ ಸಿಲ್ಕ್. ಯಾವ ಕಾಂಬಿನೇಷನ್ ಇದೆ 9,000, 10,000 ಆ ರೇಂಜಲ್ಲಿ.
ಇಲ್ಲಿ ನೋಡಿದ್ರೆ ಗೊತ್ತಾಗೋದಿಲ್ಲ, ಅದು ಓಪನ್ ಮಾಡಿದಾಗ್ಲೇ ಅದ್ರ ರಿಚ್ ಹೇಗಿದೆ ಅದು.
ಸೈಡ್ ಬಾರ್ಡರ್ನೇ ಬರುತ್ತೆ.
ಹೌದು, ವಾವ್.
ರೇರ್ ಕಾಂಬಿನೇಷನ್.
ರೇರ್ ಕಾಂಬಿನೇಷನ್ ಎಲ್ಲ.
ಲ್ಯಾವೆಂಡರ್ ಇದೆ, ಲ್ಯಾವೆಂಡರ್ ಕಲರ್.
ಓಕೆ.
ಆಪೋಸಿಟ್ ಬರುತ್ತಲ್ವಾ?
ಆಪೋಸಿಟ್, ಓಕೆ. ಹಾಂ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಂದರೆ ಲೈಟ್ ಕಲರ್ಸ್ ಬರುತ್ತೆ ನಿಮಗೆ, ಡಾರ್ಕ್ ಕಲರ್ಸ್ನಲ್ಲೂ ಬರುತ್ತೆ ಅಲ್ಲ? ಸೂಪರ್. ಇಲ್ಲಿ ನೋಡಿ, ಅಲ್ಲಿ ಸೂಪರ್ ಆಗಿದೆ, ಮಸ್ತ್ ಚೆನ್ನಾಗಿದೆ.
ಎಲ್ಲ ರೇರ್ ಕಲರ್ಸ್.
ಹಾಂ, ಸಖತ್ತಾಗಿದೆ. ಹೌದು, ಎಲ್ಲ ಕಲರ್ಸು ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಇಲ್ಲಿ ಲೈಟ್ ಕಲರ್ಸ್ ಇದೆಲ್ಲ ಸಿಲ್ಕ್, ಸಾಫ್ಟ್ ಸಿಲ್ಕಲ್ಲಿಗೆ ಸೆರಗು ನೆರಗು ಎಲ್ಲ ನೀಟಾಗಿ ಕೂರುತ್ತೆ. ಮಸ್ತ್.
ಪಿಸ್ತಾ ವಿತ್ ಬೇಬಿ ಪಿಂಕ್ ಇದೆ.
ಹಾಂ, ಅದೇ ರೇರ್ ಕಾಂಬಿನೇಷನ್. ಇಲ್ಲಿ ನೋಡಿ, ಪಿಸ್ತಾ ವಿತ್ ಪಿಂಕ್, ಬೇಬಿ ಪಿಂಕ್ ಬರುತ್ತಲ್ಲ, ಸೊ ಆ ಟೈಪ್ ಇದೆ. ಸೊ ಇಲ್ಲಿ ಡಾರ್ಕಲ್ಲೂ ಬೇಕು ಅಂತಂದರೆ ಆ ಟೈಪಲ್ಲಿ ಇದೆ ನೋಡಿ, ಆರೆಂಜ್ ಕಲರ್ನಲ್ಲಿ, ಬ್ಲೂ ಕಲರ್ ಅಲ್ಲ ಇದು?
ಬ್ಲೂ ತರ.
ಬ್ಲೂ ಥರ, ಸ್ಕೈ ಬ್ಲೂ, ಸ್ವಲ್ಪ ರಾಮ ಗ್ರೀನ್ ಬರುತ್ತಲ್ಲ ಅದರಲ್ಲಿ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ಅದೇ ಕಲೆಕ್ಷನ್.
ಇದನ್ನು ಸಾಫ್ಟ್ ಸಿಲ್ಕ್, ಫೋಲ್ಡಿಂಗ್ ಮಾತ್ರ
ಚೇಂಜ್ ಆಗುತ್ತೆ. ಇದು ಸಾಫ್ಟ್ ಸಿಲ್ಕ್ಗೆ ನೋಡಿ, ಫೋಲ್ಡಿಂಗ್ ಮಾತ್ರ ಚೇಂಜ್ ಆಗುತ್ತೆ.
ಕಾಂಬಿನೇಷನ್ ಬರುತ್ತೆ ಇದನ್ನು.
ಓಕೆ, ಹಾಂ, ತೋರಿಸಿ. ಇದು ಸಿಲ್ವರ್ ಜರಿ, ಸಿಲ್ವರ್.
ಗೋಲ್ಡ್ ಜರಿ, ಸಿಲ್ವರ್ ಜರಿ, ಆಲ್.
ಎರಡು ಮಿಕ್ಸ್ ಇದೆ ಅಲ್ಲ? ವಾವ್, ಸಾಫ್ಟ್ ಇಲ್ಲಿ ನೋಡಿ.
ಗೋಲ್ಡ್ ಜರಿನೂ ಇದೆ, ಸಿಲ್ವರ್ ಜರಿನೂ ಇದೆ.
ಸಖತ್ತಾಗಿದೆ. ಎರಡೂ ಮಿಕ್ಸ್ ಆಗಿರೋದು, ಗೋಲ್ಡ್ ಮತ್ತು ಸಿಲ್ವರ್ ಎರಡೂ ಮಿಕ್ಸ್ ಆಗಿದೆ. ಚೆನ್ನಾಗಿದೆ ಇದು, ಮಸ್ತ್.
ವಿತೌಟ್ ಬಾರ್ಡರ್ ಸ್ಟೈಲ್ ಇದೆ.
ಹಾಂ.
Without border.
ಹಾಂ, ವಿತೌಟ್ ಬಾರ್ಡರ್ ಕೇಳ್ತಾರಲ್ಲ ಇಲ್ಲಿ, ವಿತೌಟ್ ಬಾರ್ಡರ್, ಬಾರ್ಡರ್ ಬೇಡ ನಮಗೆ. ಹಾಂ, ಚೆನ್ನಾಗಿದೆ.
ಅಲ್ಲಿ ವಿತೌಟ್ ಬಾರ್ಡರ್ ಸ್ಟೈಲ್.
Wow, super. Light colour ಸಖತ್ತಾಗಿ ಕಾಣಿಸ್ತದೆ. ನೆವಿ ಬ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಒಂದೊಂದು ಒಂದೊಂದಕ್ಕಿಂತ ಇನ್ನೊಂದು.
ಗೋಲ್ಡನ್ ಕಾಂಬಿನೇಷನ್ ಬರುತ್ತೆ.
ಸಖತ್ತಾಗಿದೆ.
Bottle green with gold combination.
Gold combination ಮಸ್ತ್ ಇದೆ. ಲೈಟ್ ಕಲರು ಮತ್ತು ಡಾರ್ಕ್ ಕಲರ್ ಎರಡನ್ನೂ ಕೂಡ ಇದೆ. ತುಂಬ ಚೆನ್ನಾಗಿದೆ. ಬನ್ನಿ ಬೇಗ ಬೇಗ. ದೀಪಾವಳಿಗೆ ಏನಾದ್ರು ನೀವು ತಗೋಬೇಕು ಅನ್ನೋದು ಏನಾದ್ರು ಪ್ಲ್ಯಾನ್ ಇತ್ತು ಅಂತಂದರೆ ಖಂಡಿತ ಬಂದು ಪರ್ಚೇಸ್ ಮಾಡ್ಬೋದು. ಈ ಕಡೆ ಎಲ್ಲ ಆಲ್ಮೋಸ್ಟ್ ಬ್ರೈಡಲ್ ಕಲೆಕ್ಷನ್ಸ್ ಅಲ್ವಾ?
Bridal.
ಓಕೆ, ನೆಕ್ಸ್ಟ್
ಇದನ್ನು ಪ್ಯೂರ್ ಸಿಲ್ಕ್ ಬರುತ್ತೆ.
Pure silk, okay.
10,500 ಆಗುತ್ತೆ.
10,000.
ರೇರ್ ಕಾಂಬಿನೇಷನ್, ಡಾರ್ಕ್ ಪರ್ಪಲ್ ಬರುತ್ತೆ. ಈ ಸೆಲ್ಫ್ ಟೈಪ್ ಬರುತ್ತೆ, ಕಾಂಟ್ರಾಸ್ಟ್ ಬರಲ್ಲ, ಸೆಲ್ಫ್ ಟೈಪ್ ಬರುತ್ತೆ ನೋಡಿ.
ಓಕೆ.
ಚೆನ್ನಾಗಿದೆ.
ಸೂಪರ್, ಸೂಪರ್ ಆಗಿದೆ. ಇಲ್ಲಿ ನೋಡಿ, ಸಖತ್ತಾಗಿದೆ. ರಿಚ್ ರಿಚ್ ಆಗಿದೆ ತುಂಬಾನೇ. ಅಂದರೆ ಮದುವೆ ಫಂಕ್ಷನ್ಗಳಿಗೆ, ಎಂಗೇಜ್ಮೆಂಟು, ಅದಕ್ಕೆಲ್ಲ ಸಖತ್ತಾಗಿರುತ್ತೆ. ಈ ಕಲರ್ ಪರ್ಟಿಕ್ಯುಲರ್ ಆಗಿ ಗ್ರ್ಯಾಂಡಾಗಿ ಫೋಟೋಸ್ಗೆ, ವಿಡಿಯೋಗೆಲ್ಲ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಸೊ ಇದೆಲ್ಲ 10,000 ಪ್ಲಸ್ ಇರುವಂಥದ್ದು ಎಲ್ಲ, ಆಲ್ಮೋಸ್ಟ್ ಇದೆಲ್ಲ 10,000 ಇರುವಂಥದ್ದು. ಸೊ ಲೈಟ್ ಕಲರ್ ನೋಡಿ, ಇದು ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡರ್ ಟೈಪ್ ಇದೆ ಇದು, ತುಂಬ ಚೆನ್ನಾಗಿದೆ ಅಲ್ಲ? ಸಖತ್ತಾಗಿದೆ. ಓಕೆ, ನೆಕ್ಸ್ಟ್ ಈ ಕಡೆ ಇದು ಬಂದರೆ?
ಇದು ಕೂಡ ನೋಡಿ.
ವಾವ್, ಇದು ಬ್ಲ್ಯಾಕ್ ಅಲ್ಲ, ಬ್ಲ್ಯಾಕ್ ಅನ್ಕೊಂಬೇಡಿ, ಬ್ರೌನ್ ಬರುತ್ತೆ.
Black ಅಲ್ಲ, brown ಬರುತ್ತೆ. ಡಾರ್ಕ್ ಬ್ರೌನ್ ಬರುತ್ತೆ.
ಆಕ್ಚುಲಿ ನೋಡೋಕ್ಕೆ ಬ್ಲ್ಯಾಕ್ ಅಂತ ಅನ್ಕೋಬೋದು, ಆದರೆ ವಿಡಿಯೋಗೆ ಹತ್ರ ಕಾಣಿಸುತ್ತೆ ಬ್ರೌನ್ ಕಲರ್.
ಡಾರ್ಕ್ ಬ್ರೌನ್ನೇ ಬರುತ್ತೆ.
ನನಗೂ ದೂರದಿಂದ ನೋಡ್ತೀನಿ ಬ್ಲ್ಯಾಕ್ ಅಂತಾನೆ ಅನ್ಸುತ್ತೆ. ಸಖತ್ತಾಗಿದೆ, ಸೂಪರ್, ಚೆನ್ನಾಗಿದೆ.
ಜಾಕಿ ಸೇಲ್ ಇದೆಯಾ ಸರ್?
One go.
ಇದು ಕೂಡ 9,000, 10,000 ಅಲ್ಲಿ ಓಕೆ, ಎಲ್ಲ ಕಂಪ್ಲೀಟ್ ಆಗಿದೆ.
10,000, 7,000 ಆ ರೇಂಜೇ ಬರುತ್ತೆ.
ಹಾಂ, ಓಕೆ, ಏನು ಸ್ಪೆಷಲ್ ಇದರಲ್ಲಿ?
ಕಾಂಟ್ರಾಸ್ಟ್ ಬರುತ್ತೆ.
ಕಾಂಟ್ರಾಸ್ಟಾ? ಓಕೆ, ಹಾಂ, ಕಾಂಟ್ರಾಸ್ಟ್
ಕಾಂಟ್ರಾಸ್ಟ್ ಪಲ್ಲು, ಇದು ಬ್ಲೌಸ್ ಬರುತ್ತೆ.
ಕಲರ್ ಸಖತ್ತಾಗಿದೆ, ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಕಾಪರ್, ಇದು ಅಂದರೆ ಗೋಲ್ಡನ್ ಜರಿ, ಸಿಲ್ವರ್ ಎಲ್ಲ ಹಾಂ, ಡಿಫ್ರೆಂಟ್ ಆಗಿದೆ ಇದೊಂಥರ ಸಖತ್ತಾಗಿದೆ.
ಜರಿನೂ ಡಿಫ್ರೆಂಟ್ ಜರಿನೇ ಬರುತ್ತೆ ಮೇಡಮ್.
ಇವ್ರಿಗೆ ಗೊತ್ತಲ್ವಾ ಯಾವ್ದ್ಯಾವ್ದು ಯಾವ್ದು ಪರ್ಟಿಕ್ಯುಲರ್ ಒಂಥರ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಇರುತ್ತೆ ಅಂತ, ಅದನ್ನೇ ತೆಗೆದು ಪರ್ಟಿಕ್ಯುಲರ್ ಅದನ್ನು ತೋರಿಸ್ತಾ ಇದ್ದಾರೆ. ಚೆನ್ನಾಗಿದೆ. ಇದು ಅಷ್ಟೇ, ಇದು ಇನ್ನೂ ಚೆನ್ನಾಗಿದೆ. ಓ, ಈ ನೋಡಿ, ಈ ಕಲರ್ಗೆ ಈ ಕಲರ್ ಕಾಂಬಿನೇಷನ್ ಅಂತಂದರೆ ಏನು ತೋರಿಸಿ.
Open ಮಾಡಿ ತೋರಿಸ್ತೀನಿ.
ಇದು ಇಷ್ಟ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಇದು ಅಂತ. ವಾವ್, ಸೂಪರ್, ಮಸ್ತ್ ಇದೆ, ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ? ಕಲರ್ ಕಾಂಬಿನೇಷನ್ ಇದೆಲ್ಲ ರೇರ್ ಕಾಂಬಿನೇಷನ್ ಅನ್ಸುತ್ತಲ್ಲ?
Rare combination.
Rare combination.
Double shade ಬರುತ್ತೆ.
ಹಾಂ, ಓಕೆ, ಆ್ಯಕ್ಚುಲಿ ಡಬಲ್ ಶೇಡ್ ಥರನೇ ಕಾಣಿಸ್ತಾ ಇದೆ. ಸೊ ಆಲ್ಮೋಸ್ಟ್ ಇದೆಲ್ಲ ಏನು 9, 9, 10, 11 ಈ ಥರ ರೇಂಜಲ್ಲಿ ಬರುವಂಥದ್ದು ಈ ಸೆಕ್ಷನಲ್ಲಿ.
ಫುಲ್ ವೆಡ್ಡಿಂಗ್ ಕಲೆಕ್ಷನ್ ಬರುತ್ತೆ.
ಓಕೆ.
ಬ್ರೈಡಲ್ ಸ್ಯಾರೀಸೇ ಬರುತ್ತೆ.
ಪ್ರೈಸ್ ಇಲ್ಲಿ?
ಇದು 15,000 ಅಬೋ ಬರುತ್ತೆ, 1 ಲ್ಯಾಕ್ ವರೆಗೆ ಇದೆ.
1 ಲ್ಯಾಕ್ 50 ಅಂದರೆ ಇದೆಲ್ಲ ಫುಲ್ ವೆಡ್ಡಿಂಗ್ ಕಲೆಕ್ಷನ್ಸು, Bridal collections.
Bridal.
ಏನಂದರೆ 15,000ಇಂದ 1 ಲ್ಯಾಕ್ವರೆಗೂ ಇದೆ. ಸೊ ಪ್ರೈಸ್ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ ನಿಮಗೆ. ಅದ್ರ ಬಗ್ಗೆ ಏನು ನಾವು ಒಂದೊಂದೇ ಕೇಳಬೇಕು ಅನ್ನೋ ಥರ ಎಲ್ಲ ಏನಿಲ್ಲ, ಪ್ರತಿಯೊಂದನ್ನು ಎಲ್ಲ ಮೆನ್ಷನ್ ಮಾಡಿರ್ತಾರೆ. ವಾವ್.
ಯಾವ ಕಾಂಬಿನೇಷನ್.
ರೇರ್, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಮೇಲೆ ಹಾಕ್ಬಿಡ್ರಿ ನೋಡ್ರಿ.
ಇಲ್ಲಿ ಮಸ್ತ್ ಇದೆ, ಸಖತ್ತಾಗಿದೆ, ಬ್ಯೂಟಿಫುಲ್. ಪ್ರೈಸ್ ಕೂಡ ಟ್ಯಾಗ್ ಮಾಡಿರ್ತಾರೆ ಇಲ್ಲೇ.
Tag ಮಾಡಿದ್ದಾರೆ.
ಆದ್ರಿಂದ ನೋಡಿ ಈ ಥರ.
32,250.
ಇಲ್ಲಿ GRB 6 32,225 ಅಂತ ಇದೆ. ಇಲ್ಲೇ ಮೆನ್ಷನ್ ಮಾಡಿರ್ತಾರೆ. ನೀವು ಪ್ರತಿಯೊಂದನ್ನು ಅಲ್ಲೇ ನೋಡಿ, ನಿಮ್ಗೆ ಬೇಕು ಯಾವ್ದು ಬೇಕು ಯಾವ್ದು ಬೇಡ ಏನು ಸೆಲೆಕ್ಟ್ ಮಾಡ್ಕೊಳ್ಬೋದು ಆರಾಮ.
ಪ್ಯೂರ್ ಜರಿನೇ ಬರುತ್ತೆ.
ಎಲ್ಲ ಪ್ಯೂರ್ ಜರಿ. ಓಕೆ, ಅದೇ ಇಲ್ಲಿ ನಿಮಗೆ ಸಂಡೇ ಈವ್ನಿಂಗ್ 7 ಓ ಕ್ಲಾಕಿಗೆ ಇಲ್ಲಿ ಬಂದಿರೋರಿಗೆಲ್ಲ ಒಂದು ಲಕ್ಕಿ ಡ್ರಾ ಕೂಪನ್ ಥರ ಕೊಡ್ತಾರೆ. ಇಲ್ಲಿ ಮೆನ್ಷನ್ ಮಾಡಿ ಹಾಕಿದ್ರೆ ಸೆಲೆಕ್ಟ್ ಮಾಡ್ತಾರೆ. ಫಸ್ಟ್ ಏನು ಪ್ರೈಸು, ಸೆಕೆಂಡ್ ಪ್ರೈಸು ಮತ್ತು ಥರ್ಡ್ ಪ್ರೈಸ್ ಅಂದ್ಬಿಟ್ಟು ಏನೋ ಒಂದು ಕಂಟೆಸ್ಟೆಂಟ್ಸ್ ಕೂಡ ಅದು ಇದು ಮಾಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ಇದೆ ನೋಡಿ ಈ ಸರ್. ಸೂಪರ್. ಇದೆಲ್ಲ ಎಲ್ಲ ಸೇಮ್ ಸೇಮ್.
ಇದೆಲ್ಲ ಅದೇ.
ಇದೆಲ್ಲ ಬ್ರೈಡಲ್ last ಏನಿದೆ.
Bridal ಕಲರ್ಸ್ ನೋಡ್ರಿ ಮೇಡಮ್.
ಬ್ರೈಟ್ ಕಲೆಕ್ಷನ್.
ಟಿಶ್ಯೂ ತರ ಟೈಪ್ ಬರುತ್ತೆ.
ಟಿಶ್ಯೂ ಟೈಪಾ? ಓಕೆ, ಟಿಶ್ಯೂ ತೋರಿಸಿ ನೋಡೋಣ. ಅಂದರೆ ನನಗೆ ಇದರಲ್ಲಿ ಟಿಶ್ಯೂ ನೋಡಬೇಕಾಗಿತ್ತು ನಾನು. ಪ್ಯೂರ್ ಇದೆಲ್ಲ ಪ್ಯೂರಾ?
ಹಾಂ, ಪ್ಯೂರೇ ಬರುತ್ತೆ.
ಪ್ಯೂರು, ಪ್ಯೂರಲ್ಲಿ ಟಿಶ್ಯೂ.
ಫುಲ್ ಟಿಶ್ಯೂ ಥರ ಬರುತ್ತೆ ಮೇಡಮ್.
ಹಾಂ, ಹೌದು, ಚೆನ್ನಾಗಿದೆ. ಬ್ರೈಡಲ್ಗೆ ಸಖತ್ತಾಗಿರುತ್ತೆ ಇದು. ನೈಟ್ ರಿಸೆಪ್ಷನ್ಗೆಲ್ಲ, ಧಾರೆ ಮುಹೂರ್ತಕ್ಕೂ ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ಸೊ ಇಲ್ಲಿ ರೇರ್ ಕಾಂಬಿನೇಷನ್ ಅಂದ್ಬಿಟ್ಟು ಇದಕ್ಕೆ ಪ್ಯಾರೆಟ್ ಗ್ರೀನಿಗೆ ಇದು ಪಿಂಕ್, ಬೇಬಿ ಪಿಂಕ್, ಇದು ಸಖತ್ತಾಗಿರುತ್ತೆ ಕಾಂಬಿನೇಷನ್, ಸಖತ್ತಾಗಿದೆ. ಇದು ಮಲ್ಟಿ ಕಲರಾ?
ಮಲ್ಟಿ ಕಲರ್ನೇ ಬರುತ್ತೆ madam.
Okay, half and half type ಥರ ಬರುತ್ತೆ, ಅಂದರೆ ಬಾರ್ಡರ್ ದೊಡ್ಡದು.
ಬಾರ್ಡರ್ ದೊಡ್ಡ ಬರುತ್ತೆ.
ಓಕೆ,
ಕಲರ್ ನೋಡಿ ಮೇಡಮ್,
ವಾವ್, ಇಲ್ಲಿ ಮಲ್ಟಿ ಕಲರ್ ಥರ ಇದು ಹೊಸ ಥರ ಇದೆ ಆ್ಯಕ್ಚುಲಿ.
ಟ್ರೆಂಡಿಂಗ್ ಡಿಸೈನೇ ಬರುತ್ತೆ ಮೇಡಮ್ ಫುಲ್ಲು.
ಮಲ್ಟಿ ಕಲರ್ ಥರ ಮಾಡಿಬಿಟ್ಟು ಬೇಬಿ ಪಿಂಕ್ನ ಪಲ್ಲುಗೆ ರಿಚ್ ಪಲ್ಲು ಥರ ಮಾಡಿದ್ದಾರೆ.
ಹಾಂ, ಇದು ಬ್ಲೌಸ್ ಬರುತ್ತೆ ಮೇಡಮ್.
ಹಾಂ, ಓಕೆ, ಬ್ಲೌಸ್ ಇದಾಗಿರುತ್ತೆ. ಸೂಪರ್, ಚೆನ್ನಾಗಿದೆ. ಸೊ ಇಷ್ಟು ಕಲೆಕ್ಷನ್ಸು ಬ್ರೈಡಲ್ ಲಾಸ್ಟ್ ಆಪ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಆಗಿದ್ದಾವೆ, ರಿಚ್ ಆಗಿದೆ. ಸೊ ಬಂದು ನೀವು ಬೈ ಮಾಡಿ. ಇವತ್ತು ಬುಧವಾರ ಈ ವಿಡಿಯೋ ಬರ್ತಾ ಇರೋದು. ಬುಧವಾರದಿಂದ ನಿಮಗೆ ಭಾನುವಾರದವರೆಗೂ ಇದು ಸೇಲ್ ನಡೀತಾ ಇರುತ್ತೆ, ಓಕೆನಾ? ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಆಗಿದೆ. ಓಕೆ, ಯಾವುದು ಡಿಫ್ರೆಂಟ್ ಚೆನ್ನಾಗಿದೆ. ಡಬಲ್ ಶೇಡ್ ಇದು.
ಹ್ಞೂ, ಇದು ಪ್ರೈಸ್ 74, 72,000 ಬರುತ್ತೆ ಮೇಡಮ್.
ಏನು ಪ್ರೈಸ್ ಇದು? 72,000. Wow, 72,000 friends.
full design ಬರುತ್ತೆ.
ನೋಡಿ, ಯಾವತ್ತೂ 72,000 ಯಾವತ್ತೂ ಹುಟ್ಟಿಲ್ಲ ಸ್ಯಾರಿ.
ಫುಲ್ಲು ಗ್ರ್ಯಾಂಡ್ ಥರ ಬರುತ್ತೆ.
ಏನು ಸ್ಪೆಷಾಲಿಟಿ ಇದರಲ್ಲಿ 72,000 ಅಂದರೆ?
ಫುಲ್ಲು ಪ್ಯೂರ್ ಜರಿ ಬರುತ್ತೆ ಮೇಡಮ್.
ಪ್ಯೂರ್ ಜರಿ ಬರುತ್ತೆ.
ಜರಿಕೆ ವ್ಯಾಲ್ಯೂ ಬರುತ್ತೆ ಮೇಡಮ್.
ಓಕೆ ಓಕೆ ಫ್ರೆಂಡ್ಸ್, ಅವನು ತಗೊಳಕ್ಬೇಕಲ್ಲ, ಕೊಡಿ, ಹಾಕಾದ್ರೂ ನೋಡುವ ಒಂದು.
ಕಟ್ಟಿ ಕೂಡ ನೋಡಿ ಮೇಡಮ್.
ಈ ರೇಂಜಿಗೆಲ್ಲ ಹೋಗೋದು ಸ್ವಲ್ಪ ಕಷ್ಟ. ವಾವ್, ಸಖತ್ತಾಗಿ ಕಾಣಿಸುತ್ತೆ. ಫೋಟೋಸು ವೀಡಿಯೋಸ್ಗೆಲ್ಲ ಮಸ್ತಾಗಿ ಕಾಣುತ್ತೆ, ಸಖತ್ತಾಗಿದೆ. ಬೇಗ ಬೇಗ ಬನ್ನಿ, ಪರ್ಚೇಸ್ ಮಾಡಿ. ನೀವೇನಾದರೂ ಮ್ಯಾರೇಜ್ ಏನಾದರೂ ಇದೆ, ಫಂಕ್ಷನ್ಗಳಿದೆ ಅಂತಂದರೆ ಖಂಡಿತ ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟು ಕಲೆಕ್ಷನ್ಸ್ ಇದೆ. ಸೊ ಬೇಗ ಬೇಗ ಬಂದುಬಿಟ್ಟು ನೀವು ಬೈ ಮಾಡ್ಕೊಳ್ಳಿ, ಓಕೆನಾ? ಸೊ ಇದಾಯಿತು ಒಂದು ಅಪ್ಡೇಟು ನಿಮ್ಮೆಲ್ರಿಗೂ. ನಮ್ಮ ಇದರಲ್ಲಿದೆ, ನಮ್ಮ ಸ್ಟುಡಿಯೋನಲ್ಲೂ ಇದೆ. ಆದರೆ ಈ ಥರ ಕಾಂಚೀಪುರಂ ಸೀರೆಗಳೆಲ್ಲ ಇಟ್ಟಿಲ್ಲ ನಾವು, ಈ ಥರ ಪ್ಯೂರೆಲ್ಲ ಇಟ್ಟಿಲ್ಲ ನಾವು. ಆದ್ದರಿಂದ ಅದನ್ನು ಕೂಡ ನಿಮ್ಮೆಲ್ರಿಗೂ ಬೇಕಾಗಿರುತ್ತೆ ಅಂತಂದರೆ ಒಂದು ವಿಡಿಯೋ ಹಾಕಿ ಒಂದು ಅಪ್ಡೇಟ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಸೊ ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಡ್ರೆಸ್ ಆ್ಯಂಡ್ ಎಲ್ಲ ಡೀಟೇಲ್ಸನ್ನು, ಫೋನ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಕೇಳ್ಕೊಂಡು ಏನೇನು ಕನ್ಫ್ಯೂಸ್ ಆಯಿತು ಅಂತಂದರೆ ಬರ್ಬೋದು, ಓಕೆನಾ? So thank you for watching. Vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಬಾಯ್.